इस इलाके का एक ही टाइगर है, जब वो आता है छा जाता है।
ಬಿಜೆಪಿ ಮುಖಂಡರು ಹಾಗೂ ಜಿಲ್ಲಾ ಬಿಜೆಪಿ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರಾಗಿರುವ ಸನ್ನಿ ಮಹಾರಾಜ್ ಅವರಿಗೆ 34ನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಸನ್ನಿ ಮಹಾರಾಜ್ ಯೂತ್ ಫೋರ್ಸ್ ರಾಯಚೂರು. ರಾಯಚೂರು ಹೋಬಳಿ ರಾಯಚೂರು ಗ್ರಾಮದಲ್ಲಿ ಬರುವ ಸರ್ವೆ ನಂಬರ್ 1479 ಒಟ್ಟು 13 ಹಿಸ್ಸಾಗಳು, ಒಟ್ಟು ವಿಸ್ತೀರ್ಣ 22 ಎಕರೆ 23 ಗುಂಟೆ ಭೂಮಿಗೆ ಸಂಬಂಧಪಟ್ಟಂತೆ ಪಹಣಿಯಲ್ಲಿ ಬಗೀಚಾ ಸರ್ಕಾರಿ ಎಂದು ನಮೂದಾಗಿರುವುದರಿಂದ ಅಲ್ಲಿ ಮ್ಯೂಸಿಯಂ ಒಂದನ್ನು ನಿರ್ಮಿಸಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಗೂ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಮ್ಯೂಸಿಯಂ ಎಂದು ನಾಮಕರಣ ಮಾಡುವಂತೆ ನರಸಿಂಹಲು ಪೋತಗಲ್ ಆಗ್ರಹಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ರಾಯಚೂರು ಹೋಬಳಿ ರಾಯಚೂರು ಗ್ರಾಮದಲ್ಲಿ ಬರುವ ಸರ್ವೆ ನಂಬರ್ 1479 ಒಟ್ಟು 13 ಇಸ್ಸಾಗಳು ಹಾಗೂ ಒಟ್ಟು ವಿಸ್ತೀರ್ಣ 22 ಎಕರೆ 23 ಗುಂಟೆ ಕೃಷಿ ಭೂಮಿಯು ಬಗೀಚಾ ಸರ್ಕಾರಿ ಆಗಿರುತ್ತದೆ. 1951ರಿಂದ 55ರ ಕೈಬರಹ ಪಹಣಿ ಪತ್ರಿಕೆಯಲ್ಲಿ ಕೂಡ ಬಗೀಚಾ ಸರ್ಕಾರಿ ಎಂದು ನಮೂದಿಸಲಾಗಿದೆ. ಕರ್ನಾಟಕ ರಾಜ್ಯ ಸರ್ಕಾರವು 1974-75ರಲ್ಲಿ ಕರ್ನಾಟಕ ಬೋರ್ಡ್ ಆಫ್ ವಕ್ಫ್ ಮುಖಾಂತರ ಮಸೀದ್ ಇ ಹಾಶ್ಮಿಯಾ ಮತ್ತು ಅದರ ಅಕ್ಕಪಕ್ಕದ ಖಾಲಿ ಸ್ಥಳವನ್ನು ವಕ್ಫ್ ಆಸ್ತಿ ಎಂದು ಕರ್ನಾಟಕ ರಾಜ್ಯ ಪತ್ರದಲ್ಲಿ ಘೋಷಣೆ ಮಾಡಿದೆ. ಜಿಲ್ಲೆಯ ಕಂದಾಯ ಅಧಿಕಾರಿಗಳಾದ ಡಿಸಿ, ಎಸಿ ಮತ್ತು ತಹಸೀಲ್ದಾರ್ ಅವರುಗಳಿಗೆ ಒತ್ತಾಯ ಮಾಡುವುದೇನೆಂದರೆ, ಸರ್ವೆ ನಂಬರ್ 1479 ಭೂಮಿಯು ಕರ್ನಾಟಕ ಸರ್ಕಾರಕ್ಕೆ ಸೇರಿದ್ದು, ಈ ಭೂಮಿಯನ್ನು ವಕ್ಫ್ ಬೋರ್ಡಿನಿಂದ ಸ್ವಾಧೀನಪಡಿಸಿಕೊಂಡು ಕರ್ನಾಟಕ ಸರ್ಕಾರದ ಆಸ್ತಿ ಎಂದು ಆ ಸ್ಥಳದಲ್ಲಿ ನಾಮಫಲಕ ಹಾಕಿ ಸರ್ಕಾರದ ಸ್ಥಳದಲ್ಲಿ ಗೊಂದಲವನ್ನು ನಿವಾರಣೆ ಮಾಡಬೇಕು ಮತ್ತು ಸದರಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮತ್ತು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಮ್ಯೂಸಿಯಂ ನಿರ್ಮಾಣ ಮಾಡಬೇಕು ಎಂದು ಒತ್ತಾಯ ಮಾಡುತ್ತೇವೆ ಎಂದರು.
ನಗರದ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ವೃತ್ತದ ಹಿಂಭಾಗದಲ್ಲಿ ಹಾಶ್ಮಿಯಾ ಕಾಂಪೌಂಡ್ ಸರ್ಕಾರಿ ಭೂಮಿಯಾಗಿರುತ್ತದೆ. ಅದರ ಬಗ್ಗೆ ಸರ್, ರಾಯಚೂರು ಗ್ರಾಮದಲ್ಲಿ ಬರುವ ಸರ್ವೆ ನಂಬರ್ 1479 ಒಟ್ಟು 13 ಈಸಗಳು, ಒಟ್ಟು ವಿಸ್ತೀರ್ಣ 22 ಎಕರೆ 23 ಗುಂಟೆ ಕೃಷಿ ಭೂಮಿಯ ಬಗೀಚಾ ಸರ್ಕಾರಿ ಭೂಮಿ ಆಗಿರುತ್ತದೆ. 1954-55ರ ಕೈಬರಹ ಪಹಣಿ ಪತ್ರಿಕೆಯಲ್ಲಿ ಕೂಡ ಭಗೀರಥ ಸರ್ಕಾರಿ ಎಂದು ನಮೂದಿಸಲಾಗಿದೆ.
ಕರ್ನಾಟಕ ರಾಜ್ಯ ಸರ್ಕಾರವು 1974-75ರಲ್ಲಿ ಕರ್ನಾಟಕ ಬೋರ್ಡ್ ಆಫ್ ವಕ್ಫ ಮುಖಾಂತರ ಮಸೀದ್ ಇ ಅಶ್ಮಿಯಾ ಮತ್ತು ಅದರ ಅಕ್ಕಪಕ್ಕದ ಖಾಲಿ ಸ್ಥಳವನ್ನು ವಕ್ಫ ಆಸ್ತಿ ಎಂದು ಕರ್ನಾಟಕ ರಾಜ್ಯ ಪತ್ರದಲ್ಲಿ ಘೋಷಣೆ ಮಾಡಿದ್ದು ತಪ್ಪಾಗಿರುತ್ತದೆ. ಕಾರಣವೇನೆಂದರೆ, ಈ ಸಮಯದಲ್ಲಿ ಮುಸ್ಲಿಂ ಅಥವಾ ಮುಸ್ಲಿಂ ಅಲ್ಲದ ವ್ಯಕ್ತಿಯು ತನ್ನ ಸ್ವಂತ ಆಸ್ತಿಯನ್ನು ವಕ್ಫ ಬೋರ್ಡ್ಗೆ ದೇವರ ಹೆಸರಿಗೆ ಶಾಶ್ವತವಾಗಿ ಸಮರ್ಪಣೆ ಮಾಡುವುದು. ಆದರೆ ಇಲ್ಲಿ Karnataka Board of Waqf survey number 1479 Karnataka ಸರ್ಕಾರದಿಂದ ವಕ್ಫ ಆಸ್ತಿ ಎಂದು ಸ್ವಯಂ ಘೋಷಣೆ ಮಾಡಿಕೊಂಡಿದ್ದು ತಪ್ಪಾಗಿರುತ್ತದೆ. ನಾವು ಮಾನ್ಯ ರಾಯಚೂರು ಜಿಲ್ಲೆಯ ಕಂದಾಯ ಅಧಿಕಾರಿಗಳಾದ DC, AC ಮತ್ತು ತಹಸೀಲ್ದಾರ್ ಅವರುಗಳಿಗೆ ಒತ್ತಾಯ ಮಾಡುವುದೇನೆಂದರೆ, ಸರ್ವೆ ನಂಬರ್ 1479 ಭೂಮಿಯ ಕರ್ನಾಟಕ ಸರ್ಕಾರಕ್ಕೆ ಸೇರಿದ್ದು, ಈ ಭೂಮಿಯನ್ನು ವಕ್ಫ ಬೋರ್ಡ್ನಿಂದ ಸ್ವಾಧೀನಪಡಿಸಿಕೊಂಡು ಕರ್ನಾಟಕ ಸರ್ಕಾರದ ಆಸ್ತಿ ಎಂದು ಈ ಸ್ಥಳದಲ್ಲಿ ನಾಮಫಲಕ ಹಾಕಿ ಗೊಂದಲವನ್ನು ನಿವಾರಣೆ ಮಾಡಬೇಕೆಂದು ಮತ್ತು ಸದರಿ ಸರ್ಕಾರದ ಸ್ಥಳದಲ್ಲಿ ಡಾಕ್ಟರ್ BR Ambedkar, Babu Jagjivan Rao ರವರ ಮ್ಯೂಸಿಯಂ ನಿರ್ಮಾಣ ಮಾಡಬೇಕೆಂದು ಒತ್ತಾಯ ಮಾಡುತ್ತೇವೆ. ಪಾಣಿನ ತೆಗಿಸಿವಿ ಸರ್, ಪಾಣಿನ ತೆಗಿಸಿವಿ. ಪ್ಲಸ್ ಇನ್ನೊಂದು ಅದು 1954-55ರಲ್ಲಿ ಅದು ಪಾಣಿ ಅದೇನಲ್ಲ ಸರ್, ಬರೆಯ ಪಾಣಿ ಅದ್ರಾಗ ಏನದಲ್ಲ ಸರ್, ಅದು ನೋಡಿವಿ, ಅವ್ರು ಇನ್ನೂ ಕೊಟ್ಟಿಲ್ಲ ಸರ್. ಅದು ನೋಡಿವಿ, ಅದ್ರಾಗೂ ಏನಂತದ ಬಗಚಿ ಇದು ಸರ್ಕಾರಿ ಭೂಮಿ ಅಂತ ಅದ ಸರ್.
ಸರ್ಕಾರ ಭೂಮಿ ಕೊಡಬಾರ್ದು ಇಲ್ಲ, ಸರ್ಕಾರ ಕೊಡ್ಬೋದು.
ಅಂದ್ರೆ ಹೆಂಗ್ ಬರ್ಬೋದು ಸರ್ ಅದು?
ಅಲ್ಲಿ ನೀವೇ ಹೇಳಿದ್ರಲ್ಲ, ಎರಡನೇ ಪ್ಯಾರ ಸರ್ಕಾರ ಅಲ್ಲ, ಅದೇ ಅಷ್ಟೇ ಆಯ್ತಾ?
ಹಾಂ ಸರ್. ಅದು ಏನು ಯಾರನ್ನ ದೇಣಿಗೆ ಕೊಡ್ಬೇಕಾರೆ ಸರ್ ಯಾರನ್ನ?
ಸರ್ಕಾರ ಕೊಡ್ಬೋದು, ಸರ್ಕಾರದ ಜಾಗ ಜಪಡಿಗೆ ಕೊಡ್ಬೋದು. ಅದಕ್ಕೂ ಮುಂಚೆನೇ ನೀವು ಗೋರಿಗಳು ಫಸ್ಟ್ ಏನು ಯುದ್ಧ ಆಯ್ತಲ್ಲ, ಯುದ್ಧ ಫಸ್ಟ್ ಗೋರಿ ಇರೋದು ಅಲ್ಲಿ.
ಯಾವ ಸರ್? ಹಾಂ.
ಈ ಸಂದರ್ಭದಲ್ಲಿ ಈರಪ್ಪ ಗುಂಜಳ್ಳಿ, ರವಿ ಕಟ್ಲಕೂರು, ಪಾಂಡುರಂಗ ಹರಿಜನವಾಡ ಇದ್ದರು.